ಎಲ್ಲರಿಗೂ ಹಾಯ್ ಹಾಯ್ ಫ್ರೆಂಡ್ಸ್. ಈಗ ನಾ ಒಂದು ಹೊಸ ವಿಡಿಯೋದಿಂದ ಎಲ್ಲ ಪರಿಚಯ ಮಾಡಿ ಕೊಡೋ ಸಂಬಂಧ ಅಂತ ಹೇಳಿ ಒಂದು ವಿಡಿಯೋ ತೋರ್ಸಾಕತ್ತೀನಿ ರೀ. ಅದಕ್ಕಿಂತ ಮೊದಲು ಪ್ಲೀಸ್ ಎಲ್ಲರೂ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಲಾಸ್ಟ್ನೇ ತನಕ ಪೂರ್ತಿ ನೋಡಿರಿ. ಇದ್ರದ್ದು ಎಲ್ಲ ಮಹತ್ವ ನಿಮಗೆ ಗೊತ್ತಾಗ್ತೈತಿ ಏನಂಬುದು ಅನ್ನೋದು. ಭಾರಿ ನಿಗೂಢವಾದ ಒಂದು ವಿಜಾಪುರ ಒಳಗೆ ಗೊತ್ತಿಲ್ಲಾರ್ದ ಸ್ಥಳ ಐತ್ರಿ ಇದು. ಆದ್ರೆ ಈಗ ಈಗ ಪಬ್ಲಿಕ್ ಆಗೈತಿ ಇದು. ಇನ್ನೂ ಅಷ್ಟು ಇದು ಆಗಿಲ್ಲ. ಈ ಸಲ ಎಲ್ಲರಿಗೂ ಒಂದು ಸ್ವಲ್ಪ ಹೆಚ್ಚು ಹೆಚ್ಚು ಜನಕ್ಕೆ ಗೊತ್ತಾಗ್ಲತ್ತ ಈ ಸಲ ಇದು ಮಾಡ್ಯಾರ ನೋಡಿರಿ. ಇದು ಗವಿಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿ ವಿಜಯಪುರ ಒಳಗೆ ಬರ್ತೈತ್ರಿ ಇದು. ಇದು ಎಲ್ಲಿ ಬರ್ತೈತಿ ಅಂತ ಹೇಳ್ತೀನಿ ನಾ ಹಂಗೆ ನಿಮಗೆ ನೋಡ್ಕೋತ ಹೋದಂಗೆ. ಇದು ನೋಡಿರಿ, ಇದು ಒಳಗೆ ಗವಿ ಒಳಗೆ ಬರ್ತೈತ್ರಿ. ಇಷ್ಟು ನೀರು ಇರ್ತಾವ್ರಿ ಯಾವತ್ತೂ ರೀ, ದಿನ ಜರಿ ಇರ್ತದ್ರಿ ಇದು, ಯಾವಾಗೂ ಜರಿ ಅದ ರೀ ಇದಕ್ಕೆ. ದಿನ ನೀರು ಹಂಗೆ ಬಂದಂಗೆ ಬಂದಂಗೆ ಹೊರಗೆ ತೆಗಿತಾರತ್ರಿ, ಮೋಟ್ರ್ ಹಚ್ಚಿ ಮಷಿನ್ ಹಚ್ಚಿ ಅದು ತೆಗಿತಾರೆ ರೀ. ನಾವು ಶಿವರಾತ್ರಿ ದಿವಸ ನಾವು ಫ್ಯಾಮ್ಲಿ ಹೋಗಿದ್ದೇವೆ ನೋಡ್ರಿ ಇಲ್ಲಿ ಗವಿಲಿಂಗೇಶ್ವರ ಅಂತ ಹೇಳಿ. ಇದು ಲಾಸ್ಟ್ ಅಡ್ರೆಸ್ ಹೇಳ್ತೀನಿ ನಿಮಗೆ, ಇದು ಎಲ್ಲಿ ಬರ್ತೈತೆ ಅಂತ ಹೇಳಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ಬೋದು, ಗೊತ್ತಿಲ್ಲಾರ್ದವ್ರಿಗೆ ಹೇಳಾಕತ್ತೀನಿ. ಇದು ನೋಡ್ರಿ ಎಷ್ಟು ಮಜಾ ಬರ್ತೈತ್ರಿ ಇದು. ನಡಿದು ಒಳಗೆ ಹೆಂಗೆ ಎಂಟ್ರೆನ್ಸ್ ಹೋಗ್ಬೇಕು ಅನ್ನೋದು ಆಮೇಲೆ ಹಂಗೆ ಮುಂದೆ ತೋರ್ಸ್ಕೊತ ಹೋಕ್ಕೀನಿ. ಇದು ಸ್ಟಾರ್ಟಿಂಗ್ ಹೋಗಿವಿ ರೀ, ಒಳಗೆ ಇಳ್ದೀವಿ ನಾವು ಆಲ್ರೆಡಿ. ನನ್ನ ಮಗ ರೀ ಇವ, ಇವ ದೊಡ್ಡವ ರೀ. ನಮ್ಮ ಮನೆಯವ್ರ ಹಿಂದೆ, ನಾವು ಸಣ್ಣ ಮಗ ರೀ ಹಿಂದೆ ಅವನಿಗೆ ಕೇಕ್ ಮಾಡತ್ತಾನ ನೋಡ್ರಿ. ಇಳೋದು ಇನ್ನು ಅಲ್ಲಿ ಮುಂದೆಲ್ಲ ಎಲ್ಲ ನಮಸ್ಕಾರ ಮಾಡತ್ತಾರ ಅಂತ ಹೇಳಿ ನಾವು ಸಾವ್ಕಾಶ ಹೊಂಟಿದ್ದೀವಿ ರೀ. ನಾ ನೀರಾಗ ರೀ ನಾವು ಹೋದಾಗ ಅಷ್ಟೇ ಇಟ್ಟು ನೀರಿದ್ದವು ರೀ. ಆಮೇಲೆ ಮತ್ತು ಮುಂದೆ ಸೋಮವಾರ ನಮ್ಮ ಫ್ರೆಂಡ್ಸ್ಗೆಲ್ಲ ಇನ್ನೂ ಅರ್ಧ ಮಂದಿ ನೋಡಿದ್ದಿಲ್ಲ ರೀ, ಅರ್ಧ ಮಂದಿ ನಮ್ಕಿ ಮುಂಚೆ ನೋಡಿ ಬಂದಿದ್ರು. ಅವ್ರು ಹೋಗ್ಯಾರಂತ ನಾವು ಸಾಯಂಕಾಲ ನಮ್ಮ ಮನೆಯವ್ರು ಹೋಗ್ತಿದ್ರು ರೀ, ಫಸ್ಟ್ ಹೋಗ್ತಿದ್ರು. ಆದ್ರೆ ಗಂಡು ಮಕ್ಳಿಗೆ ಅಷ್ಟೇ ಬಿಡ್ತಾರತ್ತ ಅನ್ನೋದು ಕೇಳಿದ್ದೀವಿ. ಆಮೇಲೆ ಏನು ಇದ್ರೆ ಇಲ್ಲ ಎಲ್ಲ ಹೋಗಿ ಬಂದಾರ, ಎಲ್ಲರಿಗೂ ಬಿಡತ್ತಾರ ಅಂತನ ನಾವು ಹೋಗಿದ್ದೀವಿ ನೋಡಿರಿ. ನೋಡಿರಿ ನೀರು, ಇವ ನನ್ನ ಸಣ್ಣ ಮಗ ರೀ. ನೋಡಿರಿ ಗವಿಲಿಂಗೇಶ್ವರ ರೀ. ಇಷ್ಟು ಇದ್ರ ಸ್ಥಳ ಅದ ರೀ. ಪ್ರಸನ್ನ ಆಗ್ತೈತೆ ನೋಡ್ರಿ. ಹೋಗಿ ಅಲ್ಲೆಲ್ಲ ನಮಸ್ಕಾರ ಮಾಡಿ ದರ್ಶನ ತೊಗೊಂಡು ಮನ್ಸಿಗೆ ಸಮಾಧಾನ ಆಗ್ತೈತೆ ರೀ. ಶಿವರಾತ್ರಿದು ಏಳು ಗಂಟೆಗೆ ಹೋಗಿದ್ದೀವಿ ರೀ ಸಾಯಂಕಾಲ. ಹೋದ್ರೆ ಹತ್ತು ಹತ್ತುವರೆಗೆ ಪಾಳೆ ಬತ್ರಿ. ಅಲ್ಲಿ ತನಕ ಜನ ಭಾಳ ರೀ. ವರ್ಷದಾಗ ಎರಡು ಸಲ ತೆಗಿತದಂತೆ ರೀ. ಫಸ್ಟ್ ಮುಂಚೆ ಆದ್ರೆ ಶಿವರಾತ್ರಿ ಶ್ರಾವಣ ಸೋಮವಾರ ಒಳಗೆ ರೀ ಅಷ್ಟು ತೆಗಿತಿತ್ತಂತೆ ರೀ. ಈಗ ಎಲ್ಲರಿಗೂ ಪಬ್ಲಿಕ್ ಆಗಲಿ ಅಂತ ಹೇಳಿ ಪ್ರತಿ ಸೋಮವಾರ ಅಂತ ಬರ್ಬೋದು ಯಾರು ಬೇಕಾದ್ರೆ ಅಂತ ಹೇಳಿ ಅನೌನ್ಸ್ ಮಾಡಿದ್ರು ರೀ ನಾವು ಶಿವರಾತ್ರಿಗೆ ಹೋದ ಹೋದಾಗ ರೀ. ಆಮೇಲೆ ಎಲ್ಲ ದರ್ಶನ ತೊಗೊಂಡು ಮಾಡಿ ನೋಡಿರಿ ಎಷ್ಟು ಚಂದ ಐತ್ರಿ. ಫುಲ್ ನೀರಾಗ ಐತ್ರಿ. ಮತ್ತು ದಿನ ಹೆಚ್ಚು ಹೆಚ್ಚು ಆಕ್ಕೋತ ಹೋಗ್ತೈತಿ ನೀರೆಲ್ಲ ರೀ. ಪೂರ್ತಿ ತುಂಬಿರ್ತದೆ. ಹಾಗೆ ಹೊರಗೆ ಇವತ್ತು ಬಿಡ್ತಾರೆ ರೀ, ಮೋಟ್ರ್ ಮಷಿನ್ ಹಚ್ಚಿ ಇವತ್ತು ಹೊರಗೆ ಬಿಡ್ತಾರೆ ರೀ. ಭಾಳ ಇದು ಶಕ್ತಿ ಸ್ಥಳ ರೀ ಇದೊಂದು. ನಮ್ಗೆ ಎಷ್ಟು ದಿವ್ಸ ಗೊತ್ತಿರ್ಲಿಲ್ಲ ರೀ, ಎಷ್ಟೋ ವರ್ಷ ಗೊತ್ತಿಲ್ಲ ರೀ ಇದು. ಇದೇ ವರ್ಷನ ಒಂದು ಸ್ವಲ್ಪ ಹಿಂಗೆ ಎಲ್ಲ ಪಬ್ಲಿಕ್ ಆಗ ನಾವು ಹೋಗಿದ್ದೀವಿ. ಈಗ ತೋರ್ಸಕತ್ತೀನಿ ನೋಡ್ರಿ, ಇಳಾಕತ್ತೀನಿ ರೀ ನಾನು ಒಳಗೆ. ಸ್ಟಾರ್ಟಿಂಗ್ ನೋಡ್ರಿ, ಇದು ಎಂಟ್ರೆನ್ಸ್ ಇಳಿದು ನೋಡ್ರಿ, ಜಸ್ಟ್ ಹಿಂಗೆ ಗುಹೆ ಒಳಗೆ ಒಂದು ಹಗ್ಗ ಕಟ್ಟಿರ್ತಾರೆ ರೀ. ಹಗ್ಗ ಕಟ್ಟಿ ಬಾವಿ ಒಳಗೆ ಹೆಂಗೆ ಕಟ್ಟಿರ್ತಾವಲ್ಲ ಆ ಟೈಪ್ ಕಟ್ಟಿರ್ತಾವೆ ಮಾಡಿನ ಗತೆ. ಅಲ್ಲಿ ಒಳಗೆ ಇಳಿದ ಇಳ್ಯಾಕತ್ತ ನೋಡ್ರಿ. ಹಾಂ ರೀ, ಈ ಒಳಗೆ ಹೋಗಿ ಹಗ್ಗ ಹಿಡ್ಕೊಂಡು ಅದು ಆ ಕಡೆ ಒಂದು ಕಾಲಿಟ್ಟು, ಆಮೇಲೆ ಮತ್ತೆ ಈ ಕಡೆ ಒಂದು ಕಾಲಿಟ್ಟು. ನಾವು ಆಮೇಲೆ ಫ್ಯಾಮ್ಲಿ ಫ್ರೆಂಡ್ಸ್ ಜೋಡಿ ಹೋಗಿದ್ದಾಗ ರೀ ಇದು. ಮತ್ತು ಮುಂದಿನ ಸೋಮವಾರ ಫ್ರೆಂಡ್ಸ್ ಜೋಡಿ ಹೋಗಿದ್ದೆ ರೀ. ಅವಾಗ ಹೋದಾಗ ಇಳ್ಯಾಕತ್ತೀನಿ ನೋಡ್ರಿ. ಹಂಗೆ ಅವ್ರಿಗೆ ಹೇಳ್ಕೊತ ಹಿಂಗೆ ಹೋಗ್ರಿ, ಫಸ್ಟ್ ಮುಂಚೆ ಹೋಗಿ ಬಂದಿದ್ನೆಲ್ಲ, ಅವ್ರಿಗೆ ಗೊತ್ತಿದ್ದಿಲ್ಲ. ಅವ್ರಿಗೆ ಹೇಳ್ಕೊತ ವೈನಿಯರಿಗೆ ಹೇಳ್ಕೊತ ಹೊಂಟಿದ್ದೆ ರೀ. ಹಾಗಾರಿ ಈ ಕಡೆ ಒಂದು ಕಾಲಿಟ್ಟು ಹಿಂಗೆ ಇಡ್ರಿ ಅಂತ ಹೇಳಿ ಹೇಳ್ಕೊತ ಹೊಂಟಿದ್ದೆ. ಹ್ಞೂ ಇಳದೆ ರೀ, ಪೂರ್ತಿ ಇಳ್ದಿಂದ ಆಮೇಲೆ ಮತ್ತು ಹಂಗೆ ವೈನಿಯರು ಸ ಅಗದಿ ನಮ್ದು ಟೀಮ್ ದೊಡ್ಡದೈತ್ರಿ, ಅಕ್ಕನ ಬಳಗ ಟೀಮ್ ದೊಡ್ಡದೈತ್ರಿ. ಇವ್ರು ನಮ್ಮ ವಾರ್ಡ್ ನಂಬರ್ದು ಕಾರ್ಪೊರೇಟ್ರ್ ರೀ ಮೇಡಮ್ ಇವರು. ಆದ್ರೆ ನಾವೆಲ್ಲ ಕ್ಲೋಸಾಗಿ ಫ್ರೆಂಡ್ಗತ್ಲೆ ಫ್ರೆಂಡ್ಲಿ ಇರ್ತೀವಿ ರೀ. ಅವರು ಫ್ರೀ ಇರ್ತಾರೆ, ಫುಲ್ ಎಲ್ಲ ಫ್ರೆಂಡ್ಶಿಪ್ ಇದು ಅದ ರೀ. ನೋಡ್ರಿ ಇಳ್ಯಾತ್ತಾರ ನೋಡ್ರಿ. ಪಾಪ ಅವ್ರು ಹೆದ್ರಾಕತ್ತಾರ ರೀ, ನೀರಾಗ ಹೋಗೋಣ ಹುಚ್ಚೆ ಬಿಡಿಸ್ಬಿಟ್ರಿ ಬರ್ರಿ ಅಲ್ಲಿ ಹೋಗೋಣ ರೀ, ಗಾಬರಿ ಆಗ್ಬಿಟ್ರಿ ಒಮ್ಮೆ ನೀರಾಗ, ಹೆಂಗೆ ಮಾಡೋದನ್ನ ಹಂಗೆ ಬಂದ್ರೆ. ಇವರು ಅಡ್ವೊಕೇಟ್ ರೀ ಮೇಡಮ್, ಇವರು ಫುಲ್ ಫ್ರೀ ಅದಾರ ರೀ ಮೇಡಮ್. ಇವ್ರು ಎಲ್ಲದಕ್ಕೂ ಇವ್ರ ಫ್ರೆಂಡ್ ರೀ, ಅಡ್ವೊಕೇಟ್ ಅನ್ನೋಕ್ಕಿಂತಲೂ ಮುಂಚೆ ಫ್ರೆಂಡ್ ರೀ, ಫುಲ್ ಕ್ಲೋಸ್ ರೀ ಇವ್ರೂ. ನೋಡ್ರಿ ನಮ್ಮ ಅಕ್ಕನ ಬಳಗದ ಜೋಡಿ ಯಾವಾಗೂ ಕ್ಲೋಸಾಗಿ ಎಲ್ಲರಿಗೂ ಸಹಕಾರದಿಂದ ಇದು ಮಾಡ್ಕೊಂಡು ನೋಡ್ರಿ ನಮ್ಮ ಟೀಮ್ ನೋಡ್ರಿ ಎಷ್ಟು ಖುಷಿಯಾಗಿ ಇದ್ಬಿಡ್ತಿದ್ರಿ. ಆಮೇಲೆ ಒಟ್ರು ಹೋಗ್ಬಿಟ್ಟಿವ್ರಿ ನೋಡ್ರಿ. ಎಷ್ಟು ಅಂದ್ರೆ ಪಾಳಿ ಬರುತ್ತಕ್ಕ ಅಂತ ಹೇಳಿ ಅಷ್ಟು ಕ್ಯೂ ಹಚ್ಬಿಟ್ಟಿವ್ರಿ ಎಲ್ಲರೂ ನೀರಾಗ ರೀ. ಆಮೇಲೆ ಹೋದಾಗಂತೂ ನೀರು ಭಾಳ ಬಂದುಬಿಟ್ಟಿದ್ದವು ರೀ. ನಾವು ಹೋದಾಗ ಫ್ಯಾಮ್ಲಿ ಹೋದಾಗ ಇನ್ನೂ ಅಷ್ಟು ಭಾಳ ಇರಲಿಲ್ಲ, ಈಗ ಅಂಕರ್ ಫುಲ್ ಬಂದ್ಬಿಟ್ಟವ್ರಿ ಎಲ್ಲ. ನಮ್ಮ ಹುಡುಗ್ಯಾರು, ಹುಡುಗ್ಯಾರ ತಂಡ, ನಾವು ಎಲ್ಲ ನಮ್ಮ ಮಕ್ಕಳು ಎಲ್ಲರೂ ಎಷ್ಟು ಚಂದ ಹೋಗಿ ಎಂಜಾಯ್ ಮಾಡಿ ಬಂದೀವಿ ರೀ. ನೋಡಿರಿ ಇನ್ನೂ ಟೀಮ್ ದೊಡ್ಡದದ ರೀ, ಕಾಣುವಲ್ದು ಇನ್ನೂ. ಅದೊಂದು ಹುಡು ನಮ್ಮ ಹುಡುಗಿಯರ ಟೀಮ್ ಒಂದು ತೋರಿಸ್ತಾನೆ ರೀ. ನೋಡಿರಿ ಇಷ್ಟು ನೀರು ಬಂದಿದ್ದು ರೀ ಫ್ರೆಂಡ್ಸ್ ಜೋಡಿ ಹೋದಾಗ ಇಷ್ಟು ನೀರಿದ್ದು ನೋಡಿರಿ. ನೀರು ನೋಡಿರಿ ಇವು ಫುಲ್ ನೀರಿದ್ದು ರೀ. ನಂಗೆ ಅವ್ರು ಹೋಗೋಗ ಅಂದ್ರೂ ನಾವು ಎಂಜಾಯ್ ಮಾಡ್ಕೊತ ಬರ್ಬೇಕಾದ್ರೆ ಭಾಳ ಟೈಮ್ ಹಿಡಿತು ರೀ. ಇದು ಮಧ್ಯಾಹ್ನದಾಗ ಹೋಗಿದ್ದೀವಿ ರೀ. ಮಧ್ಯಾಹ್ನ ಅಂದ್ರೆ ಐದು ಗಂಟೆ ಆರು ಗಂಟೆ ಆಯ್ತು ರೆಡಿಯಾಗಿ ಹೋಗ್ಬೇಕಾದ್ರೆ ಐದು ಆರು ಗಂಟೆ ಆಯ್ತು ನೋಡಿರಿ. ನೋಡಿರಿ ಫುಲ್ ಎಂಜಾಯ್ ಮಾಡಿ ಬಂದೀವಿ ರೀ.
ಬಡಿ ಕಮಾನ ಹತ್ರ ಮನಗೂಳಿ ಅಗಸಿ ಅಂತ ಹೇಳಿ ಬರ್ತೈತೆ ರೀ. ಮನಗೂಳಿ ಅಗಸ್ರಿ, ತೆಗಡೆಗಲ್ಲಿನೂ ಅಂತಾರೆ ರೀ ಇದಕ್ಕೆ. ಅಲ್ಲಿ ಗಣಪತಿ ಗುಡಿ ಅದ ರೀ. ಗುಡಿ ಹತ್ರನ ಇದು ಗವಿಲಿಂಗೇಶ್ವರ ದೇವಸ್ಥಾನ ಅಂತೇಳಿ ಅಲ್ಲಿ ಸಂಧ್ಯಾಗ ಬರ್ತೈತೆ ರೀ ಇದು. ಬಡಿ ಕಮಾನ್ದಾಗಿಂದ ಅದು ಹೋಗಿ ಮುಂದೆ ತೇಗಡೆಗಲ್ಲಿನೂ ಅಂತಾರೆ, ಮನಗೂಳಿ ಅಗಸ್ರಿ. ಮನಗೂಳಿ ಅಗಸಿ ಒಳಗೆ ಈ ದೇವಸ್ಥಾನ ನಿಮಗೆ ನೋಡಕ್ಕೆ ಸಿಗ್ತೈತಿ. ಹೋಗಿ ಬರ್ರಿ ಎಲ್ಲರೂ. ಹಾಯ್ ಫ್ರೆಂಡ್ಸ್, ಹಲೋ, ಮತ್ತೊಮ್ಮೆ ನಿಮಗೆ ನಮಸ್ಕಾರ. ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್ ಎಲ್ಲರೂ. ಧನ್ಯವಾದಗಳು ರೀ ಎಲ್ಲರಿಗೂ ವಾಚ್ ಮಾಡಿದ್ದಕ್ಕೆ.